ಸರ್, ಸೇರ್ಪಡೆ ಉದ್ದೇಶ ಏನಿಲ್ಲ. ಇವತ್ತು ನಾವು ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯತಿಯಿಂದ ಹಲವಾರು ಸದಸ್ಯರು ಮತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲರೂ ಬಂದು ಇವತ್ತು ಕಾಂಗ್ರೆಸ್ಸನ್ನು ಸೇರ್ಪಡೆ ಆಗಿದ್ದೀವಿ. ಆ ಉದ್ದೇಶ ಏನಪ್ಪ ಅಂದರೆ, ನಮ್ಮ ನೆಲಮಂಗಲ ತಾಲೂಕಲ್ಲಿ ನಾವು ಎಷ್ಟೋ ಜನ ಎಮ್ ಎಲ್ ಎಗಳನ್ನ ನೋಡಿದ್ದೀವಿ. ನಾವು ಬುದ್ಧಿ ಕಂಡಾಗಿಂದ ಸುಮಾರು ಒಂದು ನಲವತ್ತು ವರ್ಷದಿಂದಲೂ ಸುಮಾರು ಜನ ಎಮ್ ಎಲ್ ಎಗಳನ್ನ ನೋಡಿದ್ದೀವಿ. ಆದರೆ ಈ ಥರ ಶಾಸಕರು ಇಲ್ಲ. ಅಭಿವೃದ್ಧಿಯಲ್ಲಿ ನಂಬರ್ ಒನ್ನು, ಕೆಲಸ ಮಾಡಬೇಕು, ಬೆಳಗ್ಗೆ ಎದ್ದು ಜನಕ್ಕೆ ಸ್ಪಂದಿಸಬೇಕು, ಕ್ಷೇತ್ರದಲ್ಲಿರಬೇಕು. ಯಾವ್ದು ಯಾರ ಥರ ಯಾವ ಶಾಸಕರು ಕ್ಷೇತ್ರಕ್ಕೆ ಬರ್ತಿದ್ರು ಸರ್? ತಿಂಗಳಾನ್ಗಟ್ಲೆ ಆದರೂ ವಾರಾನ್ಗಟ್ಲೆ ಆದರೂ ಬರ್ತಿರ್ಲಿಲ್ಲ. ಇವರು ಬೆಳಗ್ಗೆ ಎದ್ರೆ ಕ್ಷೇತ್ರದಲ್ಲಿರ್ತಾರೆ, ಮಧ್ಯಾಹ್ನ ಅಲ್ಲ, ಅರ್ಧ ರಾತ್ರಿ ಬರಬೇಕು ಅಂತ ಬರ್ತಾರೆ ಸರ್. ಜನಗಳು ಕಷ್ಟ ನೋಡ್ತಾರೆ ಸರ್, ಕಾರ್ಯಕರ್ತರನ್ನ ನೋಡ್ತಾರೆ ಸರ್, ಕ್ಷೇತ್ರದ ಅಭಿವೃದ್ಧಿ ನೋಡ್ತಾರೆ ಸರ್. ಎಲ್ಲದಕ್ಕಿಂತ ಮುಂಚೆ ಕ್ಷೇತ್ರದ ಅಭಿವೃದ್ಧಿ. ಕೊಡಗೈ ದಾನಿಗಳು ಸರ್, ಎಷ್ಟು ತ ಇವತ್ತು ನಾವು ನೋಡ್ತಿದ್ದೀನಿ ಎಷ್ಟು ಕೋಟಿಗಟ್ಟಲೆ ಎಷ್ಟು ದೇವಸ್ಥಾನ ಕೊಟ್ಟರು. ಅದೇ ಬೇರೆ ಶಾಸಕರು ಹೋದರೆ ಈ ಕ್ಷೇತ್ರದಲ್ಲಿ ಅಟ್ಲು ಹೋದರೆ ಯಾರ ಹತ್ರ ಹೋದ್ರು ಅಲ್ಲಿ ಹೇಳೋರು ಇನ್ನೊಬ್ರು ಶಾಸಕರು ನಮ್ಮವರೊಬ್ಬರು, ಏ ನಮ್ಮ ಬೇಗೂರಾಗ ಮುನಿಯಪ್ಪಣ್ಣ ಅವರೇ ಹೋಗೋರ್ಗೆ ಹೇಳಿದ್ದೀರಿ ಇನ್ನೋರು. ಇವ್ರು ಆ ಥರ ಅಲ್ಲ ಸರ್, ಆ ಥರ ವ್ಯಕ್ತಿತ್ವನೂ ಇಲ್ಲ ಸರ್. ಇವರು ಕೊಡೋರೇ ಹೊರತು ಯಾರು ತಗೊ ತೊಗೊಳೋರಲ್ಲ. ಅದರಿಂದ ಈ ಪಕ್ಷದ ಸಿದ್ಧಾಂತವನ್ನು ನೋಡಿ, ಶಾಸಕರನ್ನ ನಡೆಯನ್ನು ನೋಡಿ, ಶಾಸಕರ ಅಭಿವೃದ್ಧಿಯನ್ನು ನೋಡಿ ನಾವು ಇವತ್ತು ಜೆ ಡಿ ಎಸ್ ಅನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ದೇವೆ. ಕಾಂಗ್ರೆಸ್ನ ಎಲ್ಲ ಮುಖಂಡರ ಜೊತೆ, ಎಲ್ಲ ಕಾರ್ಯಕರ್ತರ ಜೊತೆ ಬೆರೆತು ನಾವು ಕಾಂಗ್ರೆಸ್ಸಲ್ಲಿ ಇನ್ನು ಮುಂದೆ ಕೆಲಸ ಮಾಡ್ತೀವಿ. ಶಾಸಕರನ್ನ ಹಿಡಿದು ಅವ್ರ ಜೊತೆ ಓಡಾಡಿ ಅಭಿವೃದ್ಧಿಯನ್ನು ಮಾಡ್ತೀವಿ. ಊರು ಮತ್ತು ತಾಲೂಕನ್ನು ಅಭಿವೃದ್ಧಿನ ಮಾಡ್ತೀವಿ. ಅವ್ರು ನಮಗೆ ಸ್ಪಂದಿಸಿದ್ದಾರೆ, ಮುಂದೆನೂ ಸ್ಪಂದಿಸಿದ್ದಾರೆ. ನಾನು ಜೆ ಡಿ ಎಸ್ ಅನ್ನು ಅಂತಲೂ ಹೇಳಿ ಇದು ಮಾಡಿಲ್ಲ. ನಾನು ಎಷ್ಟೋ ಸರಿ ಫೋನ್ ಮಾಡಿದಾಗ ಬ್ಯುಸಿ ಇದ್ರು ಆಮೇಲೆ ಮಾಡಿ ಫೋನ್, ಮುನಿಯಪ್ಪಣ್ಣ ಏನು ಏನು ಸಮಾಚಾರ, ಏನಾಗ್ಬೇಕು ನಿಮಗೆ ಅಂತ ಕೇಳಿದ್ದಾರೆ. ಇಂಥ ಶಾಸಕರು ಬೇಕು ನಮಗೆ, ಇವರು ಒಳ್ಳೇದಾಗುತ್ತೆ ಇವ್ರಿಗೆ, ಆಯಿತಾ, ಇವರಿಂದ ತಾಲೂಕಿಗೆ ಒಳ್ಳೇದಾಗುತ್ತೆ. ಅದರಿಂದ ನಾವು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಜನ ಇದ್ದೀವಿ ಸರ್. ಹತ್ತೊಂಬತ್ತು ಜನನೂ ಕಾಂಗ್ರೆಸ್ಸಲ್ಲೇ ಇದ್ದೀವಿ, ಆಯಿತಾ. ಮುಂದೆನೂ ಇಡ್ತೀವಿ. ಕಾರ್ಯಕರ್ತರು ಬಂದಿದ್ದಾರೆ, ಇನ್ನು ಮುಂದೆ ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಸರ್.